ಮಾತೆತ್ತಿದ್ರೆ ಜಿಗಜಿಣಗಿ ಸಾಹೇಬರು ನಮಗೆ ಓಟ್ ಹಾಕ್ಬೇಡಂದಾರ, ನಮ್ಮ ಸಮಾಜಕ್ಕೆ ಅವಮಾನವಾದ ರೀತಿಯಲ್ಲಿ ಮಾತಾಡಿದಾರಂತ ಅದು ಇದೆ ವಿಡಿಯೋದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಭಾರತೀಯ ಜನತಾ ಪಕ್ಷದ ಇಡೀ ಜಿಲ್ಲೆಯಿಂದ ಒಂದು 100 ಜನ ಮುಖಂಡರು ಮಧುರ ಹೋಟೆಲ್ದಲ್ಲಿ ಸೇರಿದ್ದೀವಿ. ಸೇರಿದ್ದ ಸಂದರ್ಭದಲ್ಲಿ ಆ ವಿಷಯದ ಆ ವಿಡಿಯೋ ಏನಿತ್ತು, ಆ ಸಂಪೂರ್ಣ ವಿಡಿಯೋನ ನೋಡಿ, ಆ ಸಂಪೂರ್ಣ ವಿಡಿಯೋನ ನೋಡಿದಾಗ ಆ ವಿಡಿಯೋ ನೋಡಿದಾಗ ಅವರು ಸಂಪೂರ್ಣವಾದಂಥ ವಿಡಿಯೋ ಹಾಕಿಲ್ಲ, ಅದೆಲ್ಲ ಕಾಂಗ್ರೆಸ್ಸಿನ ಕುತಂತ್ರ. ನೀವು ನೋಡಿ ಆ ವಿಡಿಯೋ ಯಾರು ಮಾಡಿದ್ರು, ಯಾರು ಗಲಾಟೆ ಮಾಡಿಸಿದ್ರು, ಇವತ್ತು ಅವರೆಲ್ಲ ಅಂತೇಳಿ ತಮಗೆಲ್ಲರಿಗೂ ಗೊತ್ತದ. ಸೊ ಇಂಥವು ಬರ್ತಿರ್ತಾವೆ ರಾಜಕಾರಣ ಬಂದಾಗ, ಇಲೆಕ್ಷನ್ ಚುನಾವಣೆ ಬಂದಾಗ ಇವೆಲ್ಲ ಅಂದರ್ಬಾರ್ ಅಂದರ್ಬಾರ್ ಅಂತೇಳಿ ಹುಡುಗರು ಭಾಳ ಬಂದಿದ್ದಾರೆ. ಸೊ ಬರ್ತಾರೆ ಹೋಗ್ತಾರೆ, ಕಾಂಗ್ರೆಸ್ಸಿನ ಕುಮ್ಮಕ್ಕು ಕೊಟ್ಟಿದ್ರು, ಅವ್ರು ಮಾಡಿದ್ರು ಪಾಪ, ಅವ್ರು ಅದರಲ್ಲಿ ಫೇಲ್ಯೂರ್ ಆದ್ರು. ಸೊ ನಮ್ಮ ಸಮಾಜದ 100 ಜನ ಪ್ರಮುಖರ ಮುಂದೆ ಜಿಗಜಿಣಗಿ ಸಾಹೇಬರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ಅವನಿಗೆ ಹೇಳಿದ್ದೆ ನಿಜ, ನಾನು ಸಮಾಜಕ್ಕೆ ಹೇಳಿಲ್ಲ. ಇವ ಒಬ್ಬ ಹಾಕ್ಲಿಕ್ಕೆ ಅಂದ್ರೆ ಏನಾಗ್ತದ, ಇಡೀ ಸಮಾಜದ ನನ್ನ ಎಲ್ಲ ಜಿಲ್ಲೆಯಿಂದ ನನ್ನ ಸಮಾಜ ಬಂಜಾರ ಸಮಾಜದ ಓಟ್ ಹಾಕ್ತಾರೆ ಅಂತ ಹೇಳಿ ಮುಂದಕ್ಕೆ ಅವ್ರು ಕಟ್ ಮಾಡಿ ಅವ್ರು ಎಲ್ಲಿ ಅವ್ರಿಗೆ ಹೇಳಿದ್ರು ಬೇಡ ಅಂತೇಳಿ ಅದನ್ನೇ ಅವ್ರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಜಿಗಜಿಣಗಿ ಸಾಹೇಬರು ಇಡೀ ನಮ್ಮ ಸಮಾಜದ ಮುಂದೆ ನಿಮಗೇನಾದ್ರೂ ಅವರಿಗೆ ನಾವು ಬೈದಿದ್ರೆ ನಿಮಗೆ ಏನಾದ್ರೂ ನೋವಾಗಿತ್ತಂದ್ರೆ, ನಿಮ್ಮ ಮನಸ್ಸಿಗೆ ನೋವಾಗಿತ್ತಂದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತೇಳಿ ಅದ್ರ ಬಗ್ಗೆ ಕ್ಷಮೆ ಕೇಳಿದ್ದಾರೆ. ಆ ವಿಡಿಯೋಗಳು ನಮ್ಮ ಹತ್ರ ಇದ್ದಾವೆ. ಸೊ ದಯಮಾಡಿ ಅದಕ್ಕೆ ನಾವು ಮರಳಿ ಮರಳಿ ಆ ವಿಷಯ ನಾವು ಮಾತಾಡಬಾರ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿ ಮೇಲೆ ಈ ಕಾಂಗ್ರೆಸ್ ಏಜೆಂಟ್ ಅಂತ ಹೇಳ್ತೀವಿ ನಾವು, ನೀವು ಕಾಂಗ್ರೆಸ್ ಹೋಗಿದ್ರೆ ಮೊದಲೇ ಹೋಗ್ಬೇಕಿತ್ತಲ್ಲ, ಈ ವಿಚಾರ ಮಾಡಿ ಪಾರ್ಟಿಗಳ ಜೊತೆ ಪಾರ್ಟಿನ ಡ್ಯಾಮೇಜ್ ಮಾಡಿ ಅಥವಾ ಸಮಾಜಕ್ಕೆ ಪಾರ್ಟಿಗಳು ಡ್ಯಾಮೇಜ್ ಮಾಡಿ ನೀವು ಕಾಂಗ್ರೆಸ್ ಪಕ್ಷ ಸೇರೋದಾದ್ರ ಅದು ಸರಿನಾ ತಾವೇ ವಿಚಾರ ಮಾಡಬೇಕು. ಸೊ ಅದಕ್ಕೆ ಆ ವಿಷಯನ ಸ್ವಲ್ಪ ದಯಮಾಡಿ ಸ್ವಲ್ಪ ಹೈಲೈಟ್ ಮಾಡಿ. ಸಾಹೇಬರು ಸಮಾಜಕ್ಕೆ ಕ್ಷಮೆ ಪಡೆ ಕೇಳಿದ್ದಾರೆ. ಅದು ಸಮಾಜಕ್ಕೆ ಯಾಕೆ ಕ್ಷಮೆ ಪಡೆ ಕೇಳಿದ್ದಾರೆ ಅಂದ್ರೆ ಅವ್ರಿಗೆ ಒಬ್ರಿಗೆ ಹೇಳೋದ್ರಿಂದ ಅಥವಾ ಆ ಅವ್ರ ಬಂದವರಿಗೆ ಹೇಳಿದ್ರಿಂದ ನಿಮ್ಮ ಇಡೀ ಸಮುದಾಯಕ್ಕೆ ಏನಾದರೂ ನೋವಾಗಿ ಮನಸ್ಸಿಗೆ ನೋವಾಗಿದ್ರೆ ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ ಅಂತ ಕ್ಷಮೆ ಕೇಳಿದ್ದಾರೆ. ಸೊ ಆ ವಿಷಯನ ಅಲ್ಲೇ ಬಿಟ್ಟು ಮುಂದೆ ನಾವು ಎಲ್ಲ ನಮ್ಮ ಸಮಾಜದ ಹಿರಿಯರು ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಮಾಡ್ತೀವಿ, ಹಿಂದೆನೂ ಮಾಡಿದ್ದೀವಿ. ಸೊ ದಯಮಾಡಿ ನಾವೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ನನ್ನ ಎರಡು ವಿಷಯ ಮುಗಿಸ್ತೀನಿ. ಇಡೀ ಕರ್ನಾಟಕದಲ್ಲಿ 10 ಜನ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕೊಟ್ಟಿದ್ದು 4, 4ರಲ್ಲಿ 6 ಬಂದಿದ್ದು 1, ಒಬ್ಬರು 4, ಅದರಲ್ಲಿ 6 ಬಂದಿದ್ದು 1. ಆ ಒಬ್ಬರು ಸಚಿವ ಸ್ಥಾನ ಕೊಡುವಂತ ದುಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಬರೀ ಚುನಾವಣೆ ಬಂದಾಗ ಮತ ಬ್ಯಾಂಕನ್ನ ಸೆಳೆಯುವ ಸಂಬಂಧ ಅಂತೇಳಿ ಸುಳ್ಳು ಹೇಳ್ತಾರೆ ವಿನಃ ನಮ್ಮ ಸಮಾಜದ ಬಗ್ಗೆ ಆ ಪಕ್ಷದಲ್ಲಿ, ಆ ಪಕ್ಷದ ಹೈಕಮಾಂಡ್ ಸಹ ಹೆಚ್ಚು ಪ್ರೀತಿ ಇಲ್ಲ. ಈ ಸಮಾಜನ ಅಭಿವೃದ್ಧಿ ಮಾಡಬೇಕು ಅಥವಾ ಈ ಸಮಾಜನ ಮುಂದೆ ತರಬೇಕು ಅನ್ನುವಂಥದ್ದು ಯಾವುದೇ ಒಂದು ಯೋಚನೆಗಳು ಅವ್ರಿಗಿಲ್ಲ. ಸೊ ದಯಮಾಡಿ ತಮ್ಮ ಮುಖಾಂತರ ನಾನು ನಮ್ಮ ಬಂಜಾರ ಸಮಾಜದ ಎಲ್ಲ ಯೋಧರಿಗೆ ಹಾಗೂ ಮತದಾರ ಬಾಂಧವರಿಗೆ ಒಂದು ವಿನಂತಿಯನ್ನು ಮಾಡ್ಕೊತೀನಿ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವಂಥದನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ತಾವೆಲ್ಲ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡುವ ಮುಖಾಂತರ ನಮ್ಮ ದೇಶದ ರಕ್ಷಣೆ, ನಮ್ಮ ಹಿಂದೂ ಧರ್ಮದ ರಕ್ಷಣೆ, ಅದರ ಜೊತೆಗೆ ನಾವು ಯಾವಾಗಲೂ ಈಗಲ್ಲ, ನಮ್ಮ ಪೂರ್ವಜರ ಕಾಲದಿಂದಲೂ ನಾವು ಹಿಂದೂ ಧರ್ಮಕ್ಕೆ ಮತ್ತೆ ಹಿಂದುತ್ವಕ್ಕೆ ಆಧಾರವಾಗಿಟ್ಕೊಂಡು ನಾವು ಬದುಕುದು. ನಮ್ಮ ಸಮಾಜ ನಮಗೆಲ್ಲ ಗೊತ್ತಿರಲಿ, ನಮ್ಮ ಸಮಾಜದಲ್ಲಿ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು 10ರಿಂದ 15, ಒಂದು ವರ್ಷದಲ್ಲಿ 10ರಿಂದ 15 ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತೀವಿ ನಾವು. ನಮ್ಮ ಮನೆ ಮನೆ ಪೂಜೆ ಆಗಿರ್ಬೋದು, ಸಾಕಷ್ಟು ನಮ್ಮ ಸಂಪ್ರದಾಯ ಈ ವಿಶಿಷ್ಟವಾದಂಥ ಸಂಪ್ರದಾಯ. ಸೊ ಹಂಗಾಗಿ ದಿವಾಳಿ ಅನ್ನುವಂತಹ ಕಾಲದಲ್ಲಿ ನಮ್ಮ ಸಮಾಜಕ್ಕೆ ದಿವಾಳಿ ಮಾಡಿ ಹೋಗಬಾರ್ದು ಲೀಡರ್ ಅಂತೇಳಿ ತಮ್ಮ ಮುಖಾಂತರ ಅವ್ರಿಗೆ ಕೇಳ್ಕೊಂಡು, ಮತ್ತೆ ನಮ್ಮ ಸುರೇಶ್ ಅವರು ಮಾತಾಡ್ತಾರೆ. ದಯಮಾಡಿ ಅವರಿಗೆ ಏನಾದ್ರೂ ಅವರಿಗೆ ಓಪನ್ ಆಗಿ ಚರ್ಚೆ ಮಾಡೋದಿತ್ತಂದ್ರೆ ಅವ್ರ ಪಕ್ಷದ ಬಗ್ಗೆ ಯಾವ ಏನೇ ಮಾಡುವ ಲಿಸ್ಟ್ ತಗೊಂಡ್ಬರ್ಲಿ, ನಾನು ನಮ್ಮ ಪಕ್ಷದಿಂದ ನಮ್ಮ ಸಮಾಜಕ್ಕೆ ಏನೇನಾಗಿದೆ ಅನ್ನೋದು ನಾನು ತಗೊಂಡ್ಬರ್ತೀನಿ. ಭಾರತೀಯ ಜನತಾ ಪಕ್ಷದ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ತಾಂಡಾ ಅಭಿವೃದ್ಧಿ ನಿಗಮ ಮಾಡಿದ್ದು ಭಾರತೀಯ ಜನತಾ ಪಕ್ಷ ಅಧಿಕಾರ ಬಂದಾಗ ಮೊನ್ನೆ ಯಡಿಯೂರಪ್ಪ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಕೆಪಿಸಿಸಿ ಸದಸ್ಯರನ್ನು ನೇಮಕ ಮಾಡಿದ ಬಂಜಾರ ಸಮಾಜದವರು ಅವರೇ. ಮೋದಿಜಿಯವರು ಬಂದ ನಂತರ ಇವತ್ತೇನು ಬಹುದಿನಗಳ ನಿರೀಕ್ಷೆ ಇತ್ತು ನಮ್ಮ ಸಮಾಜಕ್ಕೆ, ಯಾರ್ಯಾರು ಗೌಡರ ಹೊಲದಲ್ಲಿ, ಕುಲಕರ್ಣಿಯವರ ಹೊಲದಲ್ಲಿ ಯಾರ್ಯಾರು ಯಾವ ದಾನ ಮಾಡಿಕೊಟ್ಟಿದ್ದಾರೆ ಅಂತ ಜಾಗದಲ್ಲಿ ನಮ್ಮ ತಾಂಡಗಳಿದ್ದಾವೆ. ನಮ್ಮ ಸ್ವಂತಕ್ಕೆ ನಮಗೆ ಉತ್ತಾರ ಸಿಗ್ತಿರ್ಲಿಲ್ಲ. ಕಂದಾಯ ಗ್ರಾಮಗಳನ್ನಾಗಿ ಮಾಡ್ಬೇಕಂತೇಳಿ ಎಲ್ಲಿ ಯಾವಾಗ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂದಾಗಿನ ನಂತರ ನಮ್ಗೆ ಹೋರಾಟ ಇತ್ತು, ಕಂದಾಯ ಗ್ರಾಮ ಮಾಡ್ರಿ, ನಮಗೆ ಒಂದು ಉತ್ತಾರಿ ಸಿಕ್ಕರೆ ಅಟ್ಲೀಸ್ಟ್ ನಮ್ಮ ಮನೆಗಳು ಕಟ್ಕೊಳಕ್ಕಾಗ್ತಾವ, ನಮ್ದೇ ಆದಂತ ಒಂದು ಆಸ್ತಿ ಉಳಿತದೆ ಅಂತೇಳಿ ಅದನ್ನು ಮಾಡಿದೆ. ಈಗ ಮೋದಿಯವರು ಬಂದ ನಂತರ ಮತ್ತೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಕಂದಾಯ ಗ್ರಾಮಗಳನ್ನು ಮಾಡಿ ಇಡೀ ನಮ್ಮ ಸಮಾಜ ಹೆಮ್ಮೆ ಪಡುವಂಥದ್ದು ಮತ್ತು ನಮ್ಮ ಬಹುದಿನಗಳ ಏನು ಒಂದು ಕನಸಿತ್ತು, ಆ ಕನಸನ್ನು ನನಸು ಮಾಡಿದಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸೊ ದಯಮಾಡಿ ಈ ತರ ಹೇಳ್ಕೊಂತ ಹೋದ್ರೆ ಬಹಳ ಇದಾವೆ. ಮೊನ್ನೆನೆ ತಾನೇ ಮೋದಿಜಿಯವರು ಒಂದು ವರ್ಷದ ಹಿಂದೆ ಒಂದು ಆಯೋಗ ಮಾಡಿದೆ, ಸಾರಿ ಆಯೋಗದ ಒಂದು ಬೋರ್ಡ್ ಮಾಡಿದೆ, ನ್ಯಾಷನಲ್ ಬಂಜಾರ ಡೆವಲಪ್ಮೆಂಟ್ ಬೋರ್ಡ್ ಅಂತೇಳಿ. ಸೊ ಇವೆಲ್ಲ ಯಾಕಪ್ಪ ಅಂದ್ರೆ ಇಡೀ ದೇಶದಲ್ಲಿ ಬಂಜಾರ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರ್ಲಿ ಅನ್ನುವಂತ ಉದ್ದೇಶ ಇಟ್ಕೊಂಡವರೆಲ್ಲ ಮಾಡ್ತಾ ಇದ್ದಾರೆ. ಸೊ ಇವರು ಸುಳ್ಳು ಹೇಳುವುದರ ಮುಖಾಂತರ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ಇವ್ರಿಗೆ ಯಾರು ಕಿವಿ ಕೊಡಬಾರ್ದು. ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಸಲ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಜಿಗಜಿಣಗಿ ಸಾಹೇಬರಿಗೆ ಆರ್ ತರಬೇಕಂತ ಕೇಳ್ತಾ ಮುಂದೆ ನಮ್ಮ ಸುರೇಶ್ ಅವರು ಮಾತಾಡ್ತಾರೆ. ಸೊ ದಯಮಾಡಿ ಅವ್ರಿಗೆ ಕೊಡ್ತಿದ್ದೀನಿ.
ಹಾಗಾಗಿ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಬಂಧುಗಳಿಗೆ ಮುಂಜಾನೆ ಶುಭಾಶಯಗಳನ್ನು ಹೇಳುತ್ತಾ, ಈ ಪತ್ರಿಕಾಗೋಷ್ಠಿ ಕರೆಯಲು ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಸಮಾಜದ ಕೆಲವು ಹಿರಿಯರು, ಅವರು ನಮ್ಮವರೇ, ಪಕ್ಷ ಬೇರೆ ಇದೆ, ಹಂಗಾಗಿ ಕೆಲವು ವಿಷಯಗಳನ್ನು ಅವರು ಪ್ರಸ್ತಾವ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಸರಿಯಾದ ಮಾಹಿತಿಯ ಕೊರತೆ ಇದೆ. ಅವ್ರ ಮಾಹಿತಿಯನ್ನು ತಿಳ್ಕೊಳ್ಳಿ ನಮ್ಮ ಮುಖಾಂತರ ಅಂತೇಳಿ ತಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಈಗ ನಾವು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು. ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಅರ್ಜುನ್ ರಾಠೋಡ್ ಅವರು ಹಾಗೂ ಇನ್ನೊಬ್ಬರ ಮುಖಂಡರು ಬಿ ಬಿ ಲಮಾಣಿ ಅಂತೇಳಿ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸಮಾಜ ನಾವು ಹೇಳಿದ್ದೇ ಕೇಳ್ತದೆ, ಸಮಾಜ ನಾವೇನು ಹೇಳ್ತೀವಿ ಅದನ್ನೇ ಫೈನಲ್ ಮಾಡ್ತೇವೆ ಅನ್ನೋದು ಅವರ ಮೂರ್ಖತನದ ಮಾತುಗಳಂತ ಹೇಳಿ ನಾನು ಭಾವಿಸ್ತೀನಿ. ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರದಿಂದ ಅವರಿಗೆ ಬಹುಶಃ ಅವರು ನೆನಪಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜುನ್ ರಾಠೋಡ, ಆಮೇಲೆ ಬಿ ಬಿ ಲಮಾಣಿ ಅವರು, ಒಂದು ಏಳೆಂಟು ಜನ ಇದ್ದಾರೆ ನಮ್ಮ ಸಮಾಜದ ಹಿರಿಯರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅವರು. ಹಾಗಾಗಿ ಕಾಂಗ್ರೆಸ್ ಪರವಾಗಿ ಅವರು ಮಾತಾಡೋದು ಸಹಜ. ಆದ್ರೆ ನಾನು ಅವರಿಗೆ ನೆನಪು ಮಾಡ್ಕೊಡಕ್ಕೆ ಇಚ್ಛೆ ಪಡ್ತೀನಿ. 2008, 14 ಅದರ ಮುಂಚೆದವರು ಪ್ರಕಾಶ್ ರಾಠೋಡ್ ಅವರು ಇವತ್ತಿನೇನು MLC ಇದ್ದಾರೆ, ಇವರು MP ಎಲೆಕ್ಷನ್ಗೆ 3 ಸಲ ಚುನಾವಣೆ ಇಲ್ಲಿ ನಿಂತಿದ್ರು ಬಿಜಾಪುರದಲ್ಲಿ. ಅವ್ರಿಗೆ ಗೊತ್ತಿರಲಿ ಆದ್ಮೇಲೆ ಪ್ರಕಾಶ್ ರಾಠೋಡನ್ನ ಸೋಲಿಸಿದ್ದು ಬಿಜೆಪಿ ಪಾರ್ಟಿದವರಲ್ಲ, ಅವ್ರು ಕಾಂಗ್ರೆಸ್ ಪಾರ್ಟಿದವರು ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಅದು ಎಲ್ಲ ಇಡೀ ಜಿಲ್ಲೆಯಲ್ಲಿ ಸಣ್ಣ ನಮ್ಮ ತಾಂಡಾದಲ್ಲಿ ಹೋಗಿ ನೀವು ಬೇಕಾದ್ರೆ ಸರ್ವೆ ಮಾಡ್ಕೊಂಡು ಬರ್ರಿ. ಹಿಂದಿನ 3 ಚುನಾವಣೆಯಲ್ಲಿ ಪ್ರಕಾಶ್ ರಾಠೋಡನ್ನ ಸೋಲ್ಸಕ್ ಕಾರಣ ಯಾರಪ್ಪ ಅಂತೇಳಿ ನೀವು ಸಣ್ಣ ಹುಡುಗರು ಕೇಳಿದ್ರು ಅವ್ರು ಹೇಳ್ತಾರೆ. ಯಾವ್ಯಾವ ರಾಜಕಾರಣಿಗಳ ಹೆಸರು ಹೇಳ್ತಾರೆ ಅಂತ ನಮಗೆಲ್ಲರಿಗೂ ಗೊತ್ತಾಗ್ತದೆ. ನಾನು ಯಾರಿಗೂ ಹೆಸರು ಹೇಳಕ್ ಇಚ್ಛೆ ಪಡಲ್ಲ. ಸೊ ಅವರು ಇನ್ನೂ ಬಹಳಷ್ಟು ಹಿಂದಿದ್ದಾರೆ, ಇನ್ನು ಯಾವ ಕಾಲದಲ್ಲಿ ಇದ್ದಾರೆ ಗೊತ್ತಿಲ್ಲ. ಇಂದಿರಾ ಗಾಂಧಿ ಹೌದು, ಇಂದಿರಾ ಗಾಂಧಿ ಕಾಲ ಇದ್ದಾಗ ನಾವೆಲ್ಲ ಕಾಂಗ್ರೆಸ್ ಇದ್ವಿ. ನಮ್ಮ ಸಮಾಜ ಬಹುತೇಕ ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಿಜ ಈ ಒಂದು ವಿಷಯಕ್ಕೆ ಸರಿ ಹೇಳಿದ್ದಾರೆ ಅವರು. ಬಟ್ ಅವ್ರು ಏನ್ ಹೇಳಿದ್ದಾರೆ, ಚುನಾವಣೆಯಲ್ಲಿ ನಾವು 100 ಸೀಟನ್ನ ಕೆಡವಕ್ಕೆ ನಮ್ಮ ಸಮಾಜ ಕಾರಣ ಅಂತ ಹೇಳಿ. ಸಮಾಜ ಕಾರಣ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಸುಳ್ಳು ಗ್ಯಾರಂಟಿಗಳು ಮತ್ತು ನಮ್ಮ ಪಕ್ಷದಿಂದ ಕೆಲವು ನಿರ್ಧಾರಗಳು ಸರಿಯಾದ ಸಮಯದಲ್ಲಿ ಆಗಲಾರ್ದಕ್ಕೆ ನಾವು ಸೋತೇವೆ ಅಂತೇಳಿ ಅದಕ್ಕೆ ನಾವೆಲ್ಲರೂ ಇದರ ಹಿಂದೆನೂ ಸಹ ತಮಗೆ ತಿಳಿಸಿದೀವಿ.
ಕಾರಣ ಏನಂದ್ರೆ ಒಳ ಮೀಸಲಾತಿ ಬಗ್ಗೆ ಅವರು ಮಾತಾಡಿದ್ದಾರೆ. ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ, ಇದು ಮೊದಲನೇದು. ಎರಡನೇದು ಏನಪ್ಪಾ ಅಂದ್ರೆ ಅವ್ರು ಏನ್ ಹೇಳಿದ್ದಾರೆ, ಒಳ ಮೀಸಲಾತಿ ಮಾಡಿದಾಗ ಯಾವ ಸರ್ಕಾರ ಈ ಸದಾಶಿವ ಆಯೋಗನ ರಚನೆ ಮಾಡಿತ್ತು ಅನ್ನೋದು ನಾನು ಅವ್ರಿಗೆ ಪ್ರಶ್ನೆ ಕೇಳ್ತೀನಿ. ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಈ ಸದಾಶಿವ ಆಯೋಗನ ರಚನೆ ಮಾಡಿ ಕೆಲಸ ಪ್ರಾರಂಭ ಮಾಡ್ಸಕ್ ಹಚ್ಚಿದವರು ಕಾಂಗ್ರೆಸ್ದವರು. ಅದನ್ನು ತಂದ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಮೇಲೆ ಹಾಕುವಂತ ಕೆಲಸ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಅನ್ನೋದೇನು ಬೇಕು, ಎಲ್ಲರಿಗೂ ಸಮಪಾಲು ಅನ್ನಂಗೆ ಎಲ್ಲರಿಗೂ ಸರಿಸಮಾನ, ದಲಿತರಲ್ಲಿ ಮೇಲ್ ಕೀಳು ಮಾಡೋದು ಬೇಡ, ಜಾತಿ ಜನಸಂಖ್ಯೆ ಅನುಗುಣವಾಗಿ ನಾವು ಈ ಮೀಸಲಾತಿಯನ್ನು ಮಾಡ್ಬೇಕಂತೇಳಿ ಸಾಕಷ್ಟು ಒತ್ತಡಗಳ ಮಧ್ಯೆನೂ ಸಹ ಭಾರತೀಯ ಜನತಾ ಪಕ್ಷದ ಒಂದು ನಿರ್ಧಾರ ಮಾಡಿದ್ರು. ಅದರಿಂದ ಅದನ್ನ ಚುನಾವಣೆ ಪೂರ್ವದಲ್ಲಿ, ಅಂದ್ರೆ ಚುನಾವಣೆ ಬಹಳ ಹತ್ರ ಇಂದ ಮಾಡೋದ್ರಿಂದ ಅದರಲ್ಲಿ ಇದ್ದಂತ ನಿಜಾಂಶಗಳು ನಮ್ಮ ಜನರಿಗೆ ತಲುಪಕ್ಕೆ ಲೇಟ್ ಆಯ್ತು. ಸತ್ಯಾಂಶ ಏನ್ ಹೇಳ್ತೀವಿ, ಆ ಸತ್ಯಾಂಶಗಳು ನಮ್ಮ ಸಮಾಜಕ್ಕೆ ಹೋಗಿ ತಲುಪಬೇಕಾದ್ರೆ ಲೇಟ್ ಆಯ್ತು. ಅದರಿಂದ ಇವರು ಕಾಂಗ್ರೆಸ್ದವರು ಸುಳ್ಳು ಹೇಳಿದ್ರು, ಇವರು ಯಾವಾಗಲೂ ಸುಳ್ಳು ಹೇಳೋದು ಬಂದಿದ್ದಾರೆ ಕಾಂಗ್ರೆಸ್ದವರು. ಹೆಂಗ್ ಸುಳ್ಳು ಹೇಳ್ತಾರೆ ಅಂದ್ರೆ 20 ಸಲ ಸುಳ್ಳು ಹೇಳಿದ್ರೆ ಅದೇ ಸತ್ಯ ಅಂತೇಳಿ ನಮ್ಮ ಸಮಾಜದವರು ಅರ್ಥ ಮಾಡ್ಕೊಂಡ್ರು. ಒಂದು ತಪ್ಪ ತಿಳುವಳಿಕೆಯಿಂದ ನಾವು ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಸೋತಿದ್ದು ನಿಜ. ಬಟ್ ಇವ್ರು ಹೇಳಿದ ಪ್ರಕಾರ ಇವರೇನು ನಾವು ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಇವರೆಲ್ಲ ಬೋಗಸ್ ಸುಳ್ಳು ಹೇಳ್ತಾರೆ. ನಾನೊಂದು ಮಾತು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಅರ್ಜುನ್ ರಾಠೋಡ್ ಅವರಿಗೆ ಮತ್ತು ಬಿ ಬಿ ಲವಾಣಿ ಅವರಿಗೆ, ಕಾಂಗ್ರೆಸ್ ಸರ್ಕಾರ ಇಲ್ಲಿಯವರೆಗೆ ಬಂಜಾರ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದೆ ಅನ್ನೋದು ಅವರು ಬಹಿರಂಗವಾಗಿ ಬೇಕಾದ್ರೆ ಚರ್ಚೆ ಬರಲಿ, ನಾನು ಅದಕ್ಕೆ ಸಿದ್ಧದಿನಿ. ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲಾ ಕಾರ್ಯಕರ್ತರು ನಾವು ಸಿದ್ಧದಿವಿ. ಅವರು ಏನ್ ಕೇಳ್ತಾ ಇದ್ದಾರೆ, ಯಾಕೆ ಈ ಸುಳ್ಳನ್ನು ಹೇಳಿ ಕುಂತಿದ್ದಾರೆ ಗೊತ್ತಿಲ್ಲ. ಪಕ್ಷದ ಹೇಳಿ, ಪಕ್ಷದ ಅವರು ಪದಾಧಿಕಾರಿಯಾಗಿ ಅಥವಾ ಪಕ್ಷದ ಜವಾಬ್ದಾರಿ ಅವರಿಗಿದೆ, ಪಕ್ಷದ ಬಗ್ಗೆ ಅವರು ಪ್ರಚಾರ ಮಾಡಲಿ, ಪಕ್ಷದಿಂದ ಅವರು ಓಟನ್ನ ಕೇಳುವ ಪ್ರತಿಯೊಂದು ಧರ್ಮದವರು ಕೇಳಿ, ಅದು ಅವರ ಏನಂತಾರಲ್ಲ ಸ್ವತಂತ್ರದವರು, ಎಲ್ಲರಿಗೂ ಸ್ವಾತಂತ್ರ್ಯ ಎಲ್ಲರೂ ಕೇಳ್ತಾರೆ. ಸೊ ಅದನ್ನು ಬಿಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದ ಯಾರೂ ಓಟ್ ಹಾಕ್ಬೇಡ್ರಿ, ನಾವು ಪಕ್ಷದಿಂದ ನಾವೆಂತಲ್ಲ ಎಲ್ಲ ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತೀವಿ. ಸಮಾಜ ಅನ್ನೋದು ಯಾರ ಕೈಯಲ್ಲಿ ಇಲ್ಲ. ಯಾವುದೇ ಸಮಾಜ, ನಾನು ಇದರ ಹಿಂದೆನೂ ನಿಮಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ಯಾವುದೇ ಸಮಾಜ ಆಗಿರ್ಬೋದು, ಸಮಾಜ ಅಂದಾಗ ಅವರವರ ಒಂದೇನು ಹಿತಾಸಕ್ತಿ ಇರ್ತವೆ, ಅವರವರ ಕಲ್ಪನೆಗಳು ಇರ್ತವೆ, ಅವರವರ ತತ್ವ ಸಿದ್ಧಾಂತಗಳಿಗೆ ಯಾರ್ಯಾರು ಅನ್ಕೊಂಡು ಹೋಗಿರ್ತಾರ, ಆ ತರ ಅವರು ಇದ್ದಾರೆ, ಆ ಪಕ್ಷದಲ್ಲಿ ಇದ್ದಾರೆ. ಅವ್ರು ಎಷ್ಟು ಹೋಗ್ತಾರೆ ಅಂತ ಅನ್ನೋದು ನಾಳೆ ಚುನಾವಣೆ ಮುಗಿದ ನಂತರ ನಾನು ಯಾವ್ಯಾವ ತಾಂಡದೆಲ್ಲ ಲಿಸ್ಟ್ ತಂದು ಕೊಡ್ತೀನಿ, ಅವ್ರಿಗೆ ಗೊತ್ತಾಗ್ತದೆ.
ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ Ramesh Jigajinagi ಸಾಹೇಬರು 100ಕ್ಕೆ 200% ನಾವು ಗೆಲ್ಲೇ ಗೆಲ್ತೀವಿ, ಅದರಲ್ಲಿ ಏನೂ ಡೌಟ್ ಇಲ್ಲ. ಆದ್ರೆ ಇವರು ಸಮಾಜ ಬಲಿ ಮಾಡಬಾರ್ದು ಅಂತ, ನಾವು ಯಾವಾಗಲೂ ಹಿಂಗೆ ಅಂತ ಹೇಳ್ಕೊಂಡು ನಮ್ಮ ಸಮಾಜ ಬಲಿ ಮಾಡಬಾರ್ದು. ಸಮಾಜದಲ್ಲಿ ಸಾಕಷ್ಟು ಜನ ಪ್ರಜ್ಞಾವಂತರಿದ್ದಾರೆ. ಈಗ ಮೊದಲಿನಾಗ ಏನಿಲ್ಲ, ಮೊದಲ ಒಂದು ಟೈಮ್ ಒಂದು ಕಾಲಿತ್ತು, ತಮಗೆಲ್ಲ ಗುರುತಿದೆ. ತಾವು ಅದನ್ನು ಸಾಕಷ್ಟು ಸಲ ಕತ್ತಿ ಕೊಟ್ಟು, ಇಂದಿರಾ ಗಾಂಧಿ ಕತ್ತಿ ಕೊಟ್ಟು ಕಾಂಗ್ರೆಸ್ ಆರಿಸಿ ಬಂದದನ್ನುವಂಥದ್ದು. ಅವ್ರು ಎಂಥ ಪರಿಸ್ಥಿತಿ ಬಂದಾರಪ್ಪ ಅಂದ್ರೆ ಇವತ್ತು ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಅವರಿಗೆ ಪ್ರಶ್ನೆ ಕೇಳುವಂತ ಅಧಿಕಾರನೂ ಇಲ್ಲ. ಅಂತ ಪರಿಸ್ಥಿತಿಗೆ ಬರೋ ಕಾರಣ ಏನಪ್ಪಾ ಅಂದ್ರೆ ಇಂಥ ಲೀಡರ್ಗಳೇ. ಇವರು ಪ್ರಕಾಶ್ ರಾಠೋಡ್ ಅವರು ಇಲೆಕ್ಷನ್ ಇದ್ದಾಗ ಇಲ್ಲೇ Bijapur ಸುತ್ತಮುತ್ತ ಅಡ್ಡಾಡೋದು, ಇಲ್ಲಿ ಬಂದ ಅಣ್ಣನಿಗೆ ಪೂರ್ವ ಕೇಳೋದು, ನಿಂದೇ ಹಾಕೋದು ಹೋಗೋದು. ಹಿಂಗ್ ಮಾಡಿ ಮೂರ್ ಸಲ ಪಾಪ ಅವರನ್ನ ಸೋಲಿಸಿ ಅವರನ್ನ ಏನ್ತಲ್ಲ ಹುಲಿ ಬದಲಾವಣೆ ಮಾಡಿಟ್ಟವರು ಇದೇ ಕಂಪನಿ. ಈ ಕಂಪನಿ ಅಂಡ್ ಇವ್ರ ಜೊತೆ ಇನ್ನೊಂದು ಐದಾರು ಮಂದಿ ಇದ್ದಾರೆ. ನಾನು ಹೆಸರಿಗೆ ಹೇಳಂಗಿಲ್ಲ, ಅವ್ರು ಬೇಕಾದ್ರೆ ಅವ್ರ ಪತ್ರಿಕಾಗೋಷ್ಠಿ ಕರೀಲಿ. ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಏನೇನು ಕೆಲಸಗಳು ಈ ಬಂಜಾರ ಸಮಾಜಕ್ಕಾಗಿದೆ, ಅವರಿಗೆ ಅವಧಿಯಲ್ಲಿ ಏನೇನಾಗಿದೆ ಅನ್ನೋದು ಸ್ಪಷ್ಟೀಕರಣ ಆಗ್ತದೆ.